ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. karna ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ karna ಮನೆಯವರು ಮತ್ತು nidhi ಮನೆಯವರು ಕೂಡ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಆಗ ಅಲ್ಲಿ ಗಣೇಶ ಉತ್ಸವ ನಡೀತಾ ಇರುತ್ತೆ. ತುಂಬಾ ಖುಷಿಪಟ್ಟು ಆಗ nidhi ಅವರು, ಸರ್ ನಾವು ಅಲ್ಲಿ ಹೋಗಿ ಸ್ಟೆಪ್ ಹಾಕೋಣ ಬನ್ನಿ ಸರ್ ಅಂತ ಹೇಳಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ತನ್ನ ಅಕ್ಕ ನಿಧಿನೂ ಕೂಡ ಕರ್ಕೊಂಡು ಹೋಗ್ತಾರೆ. ಆಗ nidhi ಮತ್ತು nitya ಮೂರು ಜನನೂ ಕೂಡ ಸೇರಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಸ್ಟೆಪ್ ಹಾಕ್ತಾ ಇರ್ತಾರೆ. ಆಗ karna ಅವರು ಸ್ಟೆಪ್ ಹಾಕೋದನ್ನ ನೋಡಿ nidhi ಅವರಂತೂ ಫುಲ್ ಶಾಕ್ ಆಗ್ತಾರೆ. ಎಷ್ಟು ಚೆನ್ನಾಗಿ karna ಸರ್ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ರೌಡಿಗಳು karna ಅವರು ಸ್ಟೆಪ್ ಹಾಕ್ತಿರೋದನ್ನ ಗಮನಿಸಿ ತನ್ನ ಚೇಳಗಳಿಗೆ ಹೇಳ್ತಾ ಇರ್ತಾರೆ, ನೀವು ಡ್ಯಾನ್ಸ್ ಮಾಡ್ತಾ ತಮಟೆ ಶಬ್ದದಲ್ಲಿ ಎಲ್ಲನೂ ಮರಿಬೇಡಿ, ಹೇಳಿದ ಕೆಲಸ ಆಗಬೇಕು ಗೊತ್ತಾಯ್ತಾ ಅಂತ ಹೇಳ್ತಾರೆ. ಆಗ ಸರಿ ಅಂತ ಹೇಳ್ಬಿಟ್ಟು karna ಅವ್ರ ಹತ್ರ ಬಂದು ಬಣ್ಣನ ಹಚ್ಚಿಬಿಡ್ತಾರೆ. ಯಾರಿದು ನನಗೆ ಈ ಥರ ಬಣ್ಣ ಹಚ್ತಾ ಇದ್ದಾರೆ ಅಂತ karna ಅವರು ನೋಡ್ತಾ ಇರ್ತಾರೆ. ಆಗ ರೌಡಿಗಳು ಕುಂಕುಮನ karna ಅವ್ರ ಕಣ್ಣಿಗೆ ಉಗ್ಬಿಡ್ತಾರೆ. ಆಗ ಕರ್ಣಂಗೆ ಏನು ಕಾಣಿಸೋದಿಲ್ಲ, ಕಣ್ಣನ್ನ ಉಜ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ nitya ಮತ್ತೆ nidhi ಅವ್ರ ಮನೆಯವರೆಲ್ಲರೂ ಕೂಡ ಒಂದು ಗಾಡಿಗೆ ಕುಂಡಿಸ್ಕೊಂಡು ಕರ್ಕೊಂಡು ಹೋಗೋದಕ್ಕೆ ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ karna ಅವರು ಒಂದು ಕಾಯಿನ ಹೊಡೆದು ಕಾಯಲ್ಲಿರೋ ನೀರಲ್ಲಿ ಕಣ್ಣನ್ನೆಲ್ಲ ತೊಳ್ಕೊಂಡು ಆಗ ರೌಡಿಗಳ ಮೇಲೆ ಚೆನ್ನಾಗಿ ಫೈಟ್ ಮಾಡ್ತಾರೆ. ಆಗ ಗಾಡಿನಲ್ಲಿ ಕೂತಿದ್ದಂಥ ಅವರೆಲ್ಲರೂ ಕೂಡ ಎದ್ದು ಬರ್ತಾರೆ. ಆಗ karna ಅವರು ರೌಡಿಗಳ ಮೇಲೆ ಫೈಟ್ ಮಾಡ್ತಾನೆ ಇರ್ತಾರೆ. ರೌಡಿಗಳು ಕೂಡ karna ಅವ್ರಿಗೆ ಹೊಡಿತಾ ಇರ್ತಾರೆ. ಅಷ್ಟರಲ್ಲಿ ಒಬ್ಬ ರೌಡಿ ಕರ್ಣಂಗೆ ಚಾಕು ಹಾಕೋದಿಕ್ಕೆ ಅಂತ ಹೋಗ್ಬಿಡ್ತಾನೆ. ಆಗ nidhi karna ಸರ್ ಅಂತ ಜೋರಾಗಿ ಕೂಗ್ಬಿಡ್ತಾರೆ. ಅಷ್ಟರಲ್ಲಿ nitya ಅವ್ರು ಹೋಗಿ ಚಾಕನ್ನ ಇಟ್ಕೊಳ್ತಾರೆ. ಆಗ karna ಅವ್ರಿಗಂತೂ ತುಂಬಾನೇ ಬೇಜಾರಾಗುತ್ತೆ. nitya ಅವ್ರ ಕೈಗೆ ಸ್ವಲ್ಪ ರಕ್ತ ಬರ್ತಾ ಇರುತ್ತೆ. ಆಗ karna ಅವರು ರೌಡಿಗಳನ್ನ ಓಡಿಸ್ಕೊಂಡು ಅವ್ರಿಗೆ ಹೊಡೆಯೋದಿಕ್ಕೆ ಅಂತ ಓಡಿಸ್ಕೊಂಡು ಹೋಗ್ತಾರೆ. ಈ ಕಡೆ nitya ಅವ್ರನ್ನ ಒಂದ್ ಕಡೆ ಕರ್ಕೊಂಬಂದು nidhi ಅವರು ಫಸ್ಟ್ ಏಡ್ ಮಾಡ್ತಾರೆ. ಆಗ nitya ಅವರು, ಏ ಡಾಕ್ಟ್ರಮ್ಮ ಏನೂ ಆಗಿಲ್ಲ, ಒಂದು ಚಿಕ್ಕ ಗಾಯ ಬಿಟ್ಬಿಡು ಅಂತ ಹೇಳ್ತಾರೆ. ಆಗ nidhi ಅವರು, ಅಕ್ಕ ನಿನಗೇನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನು ಮಾಡಬೇಕಿತ್ತು ಅಂತ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಆಗ nitya ಅವರು, nidhi ಅದು ಚಿಕ್ಕ ಗಾಯ ಅಷ್ಟೇ, ನಾನೇನಾದರೂ ಅಲ್ಲಿ ಹೋಗ್ಲಿಲ್ಲ ಅಂತಂದಿದ್ರೆ ದೊಡ್ಡ ಅನಾಹುತನೇ ಆಗ್ಬಿಡೋದು ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿ ಅವರು ಕೂಡ ನನಗೆ ತುಂಬಾನೇ ಭಯ ಆಗ್ಬಿಡ್ತು, ಇದರಿಂದ ನಂದೇ ತಪ್ಪು, ನಾನು ಯಾಕಾದರೂ ಈ ಊರಿಗೆ ಬಂದು ಅಂತ ಅನ್ನಿಸ್ತಾ ಇದೆ. ಆ ತಾಯಿಗೆ ಊರವ್ರ ಮೇಲೆಲ್ಲ ಕರುಣೆ ಇದೆ, ನನ್ನ ಮೇಲೆ ಯಾಕೆ ಕೋಪ ಅಂತ ತುಂಬಾನೇ ನೊಂದ್ಕೊಳ್ತಾ ಇರ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಎಲ್ಲರ ಹತ್ರನೂ ಕೂಡ ಕ್ಷಮೆ ಕೇಳ್ತಾ ಇರ್ತಾರೆ. ನಾವು ದೇವಸ್ಥಾನಕ್ಕೆ ಬಂದಿರೋದು, ದೇವಸ್ಥಾನಕ್ಕೆ ಬಂದಿರೋ ನಮ್ಮ ಮೇಲೆ ಅವ್ರು ಯಾಕೆ ಅಟ್ಯಾಕ್ ಮಾಡಿದ್ರು, ಅವ್ರನ್ನ ನೀವೆಲ್ಲರೂ ನೋಡಿದ್ದೀರಾ ಅಂತ ಹೀಗೇನೆ ಅವರೆಲ್ಲರೂ ಕೂಡ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಈ ಕಡೆ ನಯನತಾರ ಅವರು, ನಾನೇನಾದರೂ ಇವಾಗ ಹೋಗಿಲ್ಲ ಅಂತಂದರೆ karna ನನ್ನನ್ನೇ ಹುಡ್ಕೊಂಡು ಬಂದ್ಬಿಡ್ತಾನೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ karna ಅವರು ರೌಡಿಗಳನ್ನ ಅಟ್ಟಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಆ ರೌಡಿಗಳನ್ನ ಬಚಾವ್ ಮಾಡೋದಕ್ಕೆ ನಯನತಾರ ಅವರು ತನ್ನ ಕಾರನ್ನೇ ಕಳಿಸ್ಬಿಡ್ತಾರೆ. ಆ ಕಾರಲ್ಲಿ ಹೋಗ್ತಾ ಇರೋದನ್ನ ನೋಡಿ ಕೊನೆಗೆ ನಂಬರ್ನ ಗಮನಿಸ್ತಾರೆ. ಇದು ನಮ್ಮನೆ ಕಾರೇ ಅಲ್ವಾ, ಅಂದರೆ ಅತ್ತೆ ಕಾರೇ ಅಲ್ವಾ, ಇದನ್ನೆಲ್ಲ ಅಟ್ಯಾಕ್ ಮಾಡ್ಸಿರೋದು ಅತ್ತೆಯವರ, ನನ್ನ ಮೇಲೆ ದ್ವೇಷನ ಅಥವಾ ಈ ಮನೆಯವ್ರ ಮೇಲೆಲ್ಲರೂ ಮೇಲೂ ದ್ವೇಷನ ಯಾಕೆ ಈ ರೀತಿ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ನಯನತಾರ ಅವರು ಬಂದ್ಬಿಡ್ತಾರೆ. ಅತ್ತೆ ನೀವೇನಿಲ್ಲಿ ಅಂತ ಹೇಳ್ತಾರೆ. ಇಲ್ಲೇ ಮೆಡಿಕಲ್ ಕ್ಯಾಂಪ್ ಇತ್ತು, ಅದಕ್ಕೆ ನಾನು ಬಂದೆ. ಅಷ್ಟರಲ್ಲಿ ಈ ರೌಡಿಗಳು ನನ್ನ ಕಾರ್ನ ತಗೊಂಡೋಗ್ಬಿಟ್ರು. ನನ್ನ ಕಾರ್ನ ಮೊದಲು ಸರ್ಚ್ ಮಾಡಬೇಕು, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗದೆ ತುಂಬಾ ಭಯ ಆಗ್ಬಿಡ್ತು. ನೀನು ಈ ಸಮಯದಲ್ಲಿ ಬಂದಿದ್ದಕ್ಕೆ ನಾನು ಹೇಗೋ ಬಚಾವಾದೆ ಅಂತ ಹೇಳ್ತಾರೆ. ಆಗ karna ಅವರು, ಅತ್ತೆ ನಿಮ್ಮ ಮೇಲೂ ಅಟ್ಯಾಕ್ ಆಯ್ತಾ ಅಂತ ಹೇಳ್ತಾರೆ. ಆಗ karna ಏನು ಹೇಳ್ತಿದ್ಯಾ, ನಿಮ್ಮ ಮೇಲೂ ಅಟ್ಯಾಕ್ ಆಯ್ತಾ ಅಂತಂದರೆ ಯಾರಿಗೇನಾಯಿತು ಅಂತ ಹೇಳ್ತಾರೆ. ಚಚ ಏನಿಲ್ಲ ಅತ್ತೆ, ಸರಿ ಬನ್ನಿ ಅಜ್ಜಿ ಅವರು ಕೂಡ ಇದ್ದಾರೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ karna ಅವರು ಮನಸ್ಸಲ್ಲೇ, ಅಲ್ಲ ಅತ್ತೆ ಮೇಲೂ ಕೂಡ ಅಟ್ಯಾಕ್ ಮಾಡಿದ್ದಾರೆ, ನಮ್ಮ ಮೇಲೂ ಕೂಡ ಅಟ್ಯಾಕ್ ಮಾಡಿದ್ದಾರೆ, ಯಾರು ಇವರು, ಯಾಕೆ ಇವರಿಗೆ ನಮ್ಮ ಮೇಲೆ ದ್ವೇಷ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಶಾಂತಿ ಅವರಂತೂ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಇಷ್ಟೆಲ್ಲ ಆಗಿದ್ದು ನನ್ನಿಂದನೇ, ವಾಪಸ್ ಹೋಗ್ಬಿಡೋಣ ಅನ್ನೋ ಯೋಚನೆ ಕೂಡ ಬಂದಿರ್ತಾರೆ. ಅಷ್ಟರಲ್ಲಿ karna ಅವರು ಕೂಡ ನಯನತಾರ ಅವ್ರನ್ನ ಕರ್ಕೊಂಡು ಬರ್ತಾರೆ. nitya ಅವ್ರನ್ನ ನೋಡ್ಬಿಟ್ಟು ಕೈ ತೋರಿಸಿ ನೋಡಬೇಕು ಅಂತ ನೋಡ್ತಾ ಇರ್ತಾರೆ. ಏನೂ ಆಗಿಲ್ಲ ಬಿಡಿ, ಚಿಕ್ಕ ಗಾಯ ಅಂತ ಹೇಳ್ತಾರೆ. ಹಾಗೆ karna ಅವರು, ಅಲ್ಲ ನೀವ್ಯಾಕೆ ಆ ರೀತಿ ರಿಸ್ಕನ್ನು ತಗೊಳೋದಕ್ಕೆ ಹೋದ್ರಿ, ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಅಂತ ಹೇಳ್ತಾರೆ. ಆಗ nitya ಅವರು, ನಾನು ಆ ರೀತಿ ಮಾಡಿಲ್ಲ ಅಂತಂದರೆ ಆ ಗಾಯ ನಿಮ್ಗಾಗಿರೋದು, ಅವತ್ತು ನೀವು ನಿಮ್ಮ ಜೀವನ ಒತ್ತೆ ಇಟ್ಟು ನನ್ನ ಉಳಿಸಿದ್ದೀರಾ, ನಾನೇನು ಅಂತ ದೊಡ್ಡ ಸಾಧನೆ ಏನು ಮಾಡಿಲ್ಲ, ಇದು ಸಣ್ಣ ಗಾಯ ಅಷ್ಟೇ ಬಿಟ್ಬಿಡಿ, ನಿಮ್ಮ ಸ್ಟೂಡೆಂಟು ಚೆನ್ನಾಗೇನೆ ಬ್ಯಾಂಡೇಜ್ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿದ್ದಂಥ ರಾಧಿಕಾ ಅವರು ನಯನತಾರವ್ರನ್ನ ನೋಡಿ, ಅತ್ತೆ ನೀವೇನು ಇಲ್ಲಿ ಅಂತ ಹೇಳ್ತಾರೆ. ಆಗ ನಯನತಾರವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದೇ ಇಲ್ಲ, ಅವರು ತುಂಬಾ ಭಯ ಪಟ್ಕೊಳ್ತಾ ಇರ್ತಾರೆ. ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡು karna ಮತ್ತು nidhi ಮನೆಯವರೆಲ್ಲರೂ ಕೂಡ ಮನೆಗೆ ಹೋಗ್ತಾರೆ. ಆಗ nidhi ಮನೆಗೆ karna ಅವ್ರು ಕೂಡ ಬಂದ್ಬಿಡ್ತಾರೆ. ಆಗ nidhi ಅವರು karna ಅವ್ರನ್ನ ನೋಡಿ ಬೇಕು ಅಂತಾನೆ ಡ್ರಾಮನ ಶುರು ಮಾಡ್ತಾರೆ. ಆಗ karna ಅವರು, ರೀ nidhi ಅವರೇ ಅಂತ ಕೂಗ್ತಾ ಇರ್ತಾರೆ. ಆಗ nidhi, ಇರಿ ಸರ್, ಇಲ್ಲಿ ಫೋನಲ್ಲಿ ಮಾತಾಡ್ತಾ ಇಲ್ವಾ ಅಂತ ಫೋನಲ್ಲಿ ಮಾತಾಡೋ ಥರ ಫೋನನ್ನು ಕಿವಿ ಹತ್ರ ಇಟ್ಕೊಂಡ್ಬಿಟ್ಟು, ನೀವು ಹೇಳಿ ಇಲ್ಲಿ ಯಾರೋ ಸುಮ್ಮನೆ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂತ ಹೇಳ್ತಿರ್ತಾರೆ. ಅದನ್ನ ಕೇಳಿಸ್ಕೊಂಡಂತ karna, ಯಾರೂ ನಾನು, ಇದೇನಿದು ಈ ರೀತಿ ಮಾತಾಡ್ತಿದಾರಲ್ಲ ರೀ nidhi ಅವರೇ ಅಂತ ಮತ್ತೆ ಕೂಗ್ತಾರೆ. ಅಷ್ಟರಲ್ಲಿ karna ಅವ್ರಿಗೆ ಫೋನ್ ಬರುತ್ತೆ. ನೋಡಿದ್ರೆ ಕಾರ್ತಿಕ್ ಅವರು ಫೋನ್ ಮಾಡ್ತಿರ್ತಾರೆ. ಇದೇನಿದು ಕಾರ್ತಿಕ್ ಫೋನ್ ಮಾಡಿರೋದು ಅಂತ ಫೋನನ್ನು ರಿಸೀವ್ ಮಾಡಿ ಮಾತಾಡ್ತಾರೆ. ಆಗ ಕಾರ್ತಿಕ್ ಅವ್ರು, ಸರ್ ಡಿಸ್ಟರ್ಬ್ ಆಯ್ತಾ ಸರ್ ಅಂತ ಕೇಳ್ತಾರೆ. ಆಗ karna ಅವರು, ಡಿಸ್ಟರ್ಬ್ ಮಾಡಿ ಆದಮೇಲೆ ಮತ್ತೇನು ಡಿಸ್ಟರ್ಬ್ ಆಯ್ತಾ ಅಂತ ಕೇಳ್ತಿದ್ದೀರಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ nidhi ಅವರು ಕೂಡ ಕಾರ್ತಿಕ್ ಜೊತೆ ಮಾತಾಡೋ ಥರ ನಾಟಕ ಮಾಡಿಕೊಂಡು, ಕಾರ್ತಿಕ್ ನೀವೇನು ಬೇಜಾರು ಮಾಡ್ಕೊಂಬಿಡಿ, ನಿಮ್ಗೇನು ಹೇಳಬೇಕೋ ಅದನ್ನು ಇವಾಗಲೇ ಹೇಳಿ, ಮಾತಾಡಿ ನನ್ನ ಜೊತೆ ಅಂತ ಹೇಳ್ತಾ ಇರ್ತಾರೆ. ಆಗ karna ಅವರು ಕಾರ್ತಿಕ್ ಜೊತೆ ಮಾತಾಡ್ತಾ, ನೀವು ಇದಕ್ಕೂ ಮೊದಲು ಯಾರ ಜೊತೆ ಮಾತಾಡಿದ್ರಿ ಅಂತ ಕೇಳ್ತಾರೆ. ಆಗ ಕಾರ್ತಿಕ್ ಅವರು, ಇಲ್ಲ ಸರ್, ಇವತ್ತು ಮೊದಲು ನಿಮ್ಮ ಜೊತೆನೇ ಮಾತಾಡ್ತಾ ಇರೋದು ನಾನು, ಅದಕ್ಕೆ ಮೊದಲು ಯಾರ ಜೊತೆನೂ ಫೋನಲ್ಲಿ ಮಾತಾಡೇ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಕೇಳಿ karna ಅವ್ರಿಗಂತೂ ಒಂಥರ ಖುಷಿನೂ ಆಗುತ್ತೆ. nidhi ಅವರು ಕಾರ್ತಿಕ್ ಜೊತೆ ಮಾತಾಡೋ ರೀತಿ ನಾಟಕ ಮಾಡ್ತಾನೆ ಇರ್ತಾರೆ. ಆಗ karna ಅವರು nidhi ಮಾಡ್ತಾ ಇರೋ ಡ್ರಾಮಾನ ನೋಡಿ ನಗ್ತಾ ಇರ್ತಾರೆ. nidhi ಮಾಡ್ತಾ ಇರೋ ಡ್ರಾಮಾ karna ಅವ್ರಿಗೆ ಗೊತ್ತಾಗಿದೆ, ನನ್ನನ್ನು ಉರಿಸ್ಬೇಕು ಅಂತಾನೆ ಈ ರೀತಿ nidhi ಅವರು ಮಾಡ್ತಾರೆ ಅಂತ ಅಂದ್ಕೊಳ್ತಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.